ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. KEA examination ಅಂದರೆ Village Accountant ಆಫೀಸರ್ಗೆ ಸಂಬಂಧಪಟ್ಟಂಥ ಎಕ್ಸಾಮಿನೇಷನನ್ನು ಬರೆದು ಯಾರು ಭಾಳಷ್ಟು ಕಡಿಮೆ ಅಂಕಗಳನ್ನು ಪಡೆದುಕೊಂಡಿದ್ದರು, ಅಂದರೆ ನಂದು ಸರಿಯಾಗಿರ್ತಕ್ಕಂಥ ಉತ್ತರವೇ ಆಗಿತ್ತು, ಆದರೆ KEA ಪ್ರಕಟ ಮಾಡಿರ್ತಕ್ಕಂತಹ ಒಂದು ಉತ್ತರ ಸರಿ ಇರಲಿಲ್ಲ, ಅದಕ್ಕೆ ನನ್ನ ಹತ್ರ ದಾಖಲಾತಿಗಳಿದ್ದಾವೆ, ನಾನು ಆ ದಾಖಲಾತಿಗಳನ್ನು ಸಲ್ಲಿಸಿ ನನಗೆ ಬೇಕಾದಂತಹ ನ್ಯಾಯವಾಗಿ ಬರಬೇಕಾದಂಥ ಅಂಕಗಳನ್ನು ಪಡೆಯೋದು ಹೇಗೆ ಅಂತೇಳ್ಬಿಟ್ಟು ಕಾಮೆಂಟನ್ನು ಮಾಡಿದ್ರಿ. ಏನು ದಾಖಲಾತಿಗಳನ್ನು ಕೊಡಬೇಕು ಮತ್ತು ಹೇಗೆ ಆಕ್ಷೇಪಣೆಯನ್ನು ಸಲ್ಲಿಸಬೇಕು ಅನ್ನುವಂಥದ್ದನ್ನು ಭಾಳಷ್ಟು ಡೀಟೇಲಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಜಸ್ಟ್ ನೋಡ್ತಾ ಹೋಗ್ರಿ, ಹಾಗೆ ನೀವು ಅಪ್ಲೈ ಮಾಡಿ. ಯಾಕಂದರೆ ಸಂಜೆ 4 ಗಂಟೆ ಒಳಗೆ ನೀವು ಅಪ್ಲೈ ಮಾಡಬೇಕಾಗಿದೆ. ಸೊ ಆದ್ದರಿಂದ ನೋಡಿ, ಈಗ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಬನ್ನಿ. ಓಕೆ, ಈಗ ನಿಮ್ಮ ಮೊಬೈಲನ್ನು ಎತ್ತುಕೊಳ್ಳಿ. ಈಗ ಇದರಲ್ಲಿ ನೀವೇನು ಮಾಡಬೇಕಪ್ಪ ಅಂದರೆ, ಈ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಗೂಗಲ್ ಕ್ರೋಮ್ ಓಪನ್ ಮಾಡಿ ಮೇಲೆ KEA ಅಂತೇಳ್ಬಿಟ್ಟು ಟೈಪ್ ಮಾಡಿ ಎಂಟರ್ ಕೊಡಿ. ಅದರಲ್ಲಿ ಮೊದಲನೇ KEA ಅಂತ ಪಿಂಕ್ ಕಲರಲ್ಲಿ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ಆಗ ನಿಮಗೆ KEA ಅಧಿಕೃತವಾದಂಥ ವೆಬ್ಸೈಟ್ ಓಪನ್ ಆಗುತ್ತೆ. ಇದರಲ್ಲಿ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ. ಸ್ಕ್ರೋಲ್ ಡೌನ್ ಮಾಡಿದಾಗ ನಿಮಗೆ ಕೆಳಭಾಗದಲ್ಲಿ ನಿಮಗೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಒಂದು ಲಿಂಕ್ ಇರ್ತದೆ. ಆ ಲಿಂಕ್ ನೋಡಿದ್ದೆ, 11 VAO provisional score ಆಕ್ಷೇಪಣೆ ಲಿಂಕ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ಕ್ಲಿಕ್ ಮಾಡ್ಕೊಂಡ ನಂತರವಾಗಿ ನಿಮಗೆ ಇಲ್ಲಿ ನೋಡಿ, VAO paper 1 ಮತ್ತು ಪೇಪರ್ 2 ಅಂತ ಬಿಟ್ಟು ಕೊಟ್ಟಿದೆ. ಸೊ ಇಲ್ಲೇನು ಮಾಡಬೇಕು, ನಾನೇನು ಹೇಳ್ತಾ ಹೋಗ್ತೀನಿ ಅದನ್ನು ಮಾತ್ರ ಮಾಡ್ಕೊಳ್ಳಿ. ಇಲ್ಲಿ ಕೆಳಗೆ ಇಮೇಲ್ ಅಂತ ಇದೆ ನೋಡಿ, ನನ್ನ ಪ್ರತಿಕ್ರಿಯೆಯೊಂದಿಗೆ ಸೇರಿಸಬೇಕಾದ ಇಮೇಲ್. ಅಲ್ಲಿ ನಿಮ್ಮ ಇಮೇಲ್ ಐಡಿ ಬಂದಿರುತ್ತಲ್ಲಿ, ಜಸ್ಟ್ ಅದನ್ನ ಟಿಕ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಅಪ್ಲಿಕೇಶನ್ ನಂಬರ್ ಭಾಳ ಕರೆಕ್ಟಾಗಿ ಎಂಟ್ರಿ ಮಾಡಿ, ಅಪ್ಲಿಕೇಶನ್ ನಂಬರ್. ಅದಾದ ನಂತರವಾಗಿ ನಿಮ್ಮ ನೋಂದಣಿ ಸಂಖ್ಯೆಯನ್ನು ಎಂಟ್ರಿ ಮಾಡಿ. ಅದಾದ ನಂತರವಾಗಿ ಪೇಪರ್ ಅಂತ ಇದೆಯಲ್ಲ, ಅಲ್ಲಿ ಪೇಪರ್ 1 ಪೇಪರ್ 2 ಅಂತೇಳ್ಬಿಟ್ಟು ಆಯ್ಕೆ ಮಾಡ್ಕೋಬೇಕು. ನಂತರ ನಿಮ್ಮ ನೋಂದಣಿ ಯಾವುದು ಆವೃತ್ತಿ A1 A2 B1 B2 ಏನಿದೆನೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲೇನು ಮಾಡ್ತಾಯಿಲ್ಲ, ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಕ್ಷೇಪಣೆಗಳು ನಿಮಗೇನಪ್ಪ ಅಂದರೆ, ನೀವು ಅಂದ್ಕೊಂಡಿರ್ತಕ್ಕಂಥ ಪ್ರಶ್ನೆಗೆ ನಿಜವಾಗಿರ್ತಕ್ಕಂಥ ಉತ್ತರ ಯಾವುದು ಅನ್ನೋಂಥದ್ದನ್ನು ನೀವು ಅಲ್ಲಿ ಟೈಪ್ ಮಾಡಬೇಕಾಗ್ತದೆ ಅಂತೇಳ್ಬಿಟ್ಟು. ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಯಾವ್ದಾದ್ರು ಬುಕ್ಕಲ್ಲಿ ಓದಿರ್ತೀರಲ್ಲ, ಅದನ್ನು ಫೋಟೋ ತೆಗೆದು ಇಲ್ಲಿ ಫೈಲ್ ಸೇರಿಸಿ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ ಆ ಮುಖಾಂತರ ಅಲ್ಲಿಗೆ ನೀವು ಸೇರಿಸಿ ಲಾಸ್ಟಿಗೆ ಸಲ್ಲಿಸಿ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಎಷ್ಟು ಮಾಡಿದರೆ ಸಂಪೂರ್ಣವಾಗಿ ನಿಮ್ಮ ಒಂದು ಆಕ್ಷೇಪಣೆ ಸಲ್ಲಿಕೆ ಅನ್ನುವಂಥದ್ದು ಮುಕ್ತಾಯ ಆಗುತ್ತೆ ಅಂತೇಳ್ಬಿಟ್ಟು. ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಇನ್ನೊಮ್ಮೆ ಇದನ್ನು ನೋಡ್ಕೊಳ್ಳಿ, ಭಾಳ ಸಿಂಪಲ್ ಇದೆ, ನಿಮಗೆ ಬೇಗ ಈಸಿಯಾಗಿ ಗೊತ್ತಾಗ್ತಾ ಹೋಗ್ತದೆ. ನೋಡಿ ಈಗ ಇನ್ನೊಂದು ಸಲ. ಓಕೆ, ಈಗ ನಿಮ್ಮ ಮೊಬೈಲನ್ನು ಎತ್ತುಕೊಳ್ಳಿ. ಈಗ ಇದರಲ್ಲಿ ನೀವೇನು ಮಾಡಬೇಕಪ್ಪ ಅಂದರೆ, ಈ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಗೂಗಲ್ ಕ್ರೋಮ್ ಓಪನ್ ಮಾಡಿ ಮೇಲೆ KEA ಅಂತೇಳ್ಬಿಟ್ಟು ಟೈಪ್ ಮಾಡಿ ಎಂಟರ್ ಕೊಡಿ. ಅದರಲ್ಲಿ ಮೊದಲನೇ KEA ಅಂತ ಪಿಂಕ್ ಕಲರಲ್ಲಿ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ಆಗ ನಿಮಗೆ KEA ಅಧಿಕೃತವಾದಂಥ ವೆಬ್ಸೈಟ್ ಓಪನ್ ಆಗುತ್ತೆ. ಇದರಲ್ಲಿ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ. ಸ್ಕ್ರೋಲ್ ಡೌನ್ ಮಾಡಿದಾಗ ನಿಮಗೆ ಕೆಳಭಾಗದಲ್ಲಿ ನಿಮಗೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಒಂದು ಲಿಂಕ್ ಇರ್ತದೆ. ಆ ಲಿಂಕ್ ನೋಡಿದ್ದೆ, 11 VAO provisional score ಆಕ್ಷೇಪಣೆ ಲಿಂಕ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ಕ್ಲಿಕ್ ಮಾಡ್ಕೊಂಡ ನಂತರವಾಗಿ ನಿಮಗೆ ಇಲ್ಲಿ ನೋಡಿ, VAO paper 1 ಮತ್ತು ಪೇಪರ್ 2 ಅಂತ ಬಿಟ್ಟು ಕೊಟ್ಟಿದೆ. ಸೊ ಇಲ್ಲೇನು ಮಾಡಬೇಕು, ನಾನೇನು ಹೇಳ್ತಾ ಹೋಗ್ತೀನಿ ಅದನ್ನು ಮಾತ್ರ ಮಾಡ್ಕೊಳ್ಳಿ. ಇಲ್ಲಿ ಕೆಳಗೆ ಇಮೇಲ್ ಅಂತ ಇದೆ ನೋಡಿ, ನನ್ನ ಪ್ರತಿಕ್ರಿಯೆಯೊಂದಿಗೆ ಸೇರಿಸಬೇಕಾದ ಇಮೇಲ್.
ಅಲ್ಲಿ ನಿಮ್ಮ ಇಮೇಲ್ ಐಡಿ ಬಂದಿರುತ್ತೆ, ಅಲ್ಲಿ ಜಸ್ಟ್ ಅದನ್ನ ಟಿಕ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಅಪ್ಲಿಕೇಶನ್ ನಂಬರ್ ಭಾಳ ಕರೆಕ್ಟಾಗಿ ಎಂಟ್ರಿ ಮಾಡಿ, ಅಪ್ಲಿಕೇಶನ್ ನಂಬರ್. ಅದಾದ ನಂತರವಾಗಿ ನಿಮ್ಮ ನೋಂದಣಿ ಸಂಖ್ಯೆಯನ್ನು ಎಂಟ್ರಿ ಮಾಡಿ. ಅದಾದ ನಂತರವಾಗಿ ಪೇಪರ್ ಅಂತ ಇದೆಯಲ್ಲ, ಅಲ್ಲಿ ಪೇಪರ್ 1, ಪೇಪರ್ 2 ಅಂತೇಳ್ಬಿಟ್ಟು ಆಯ್ಕೆ ಮಾಡ್ಕೋಬೇಕು. ನಂತರ ನಿಮ್ಮ ನೋಂದಣಿ ಯಾವುದು ಆವೃತ್ತಿ A1, A2, B1, B2 ಏನಿದೆನೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲೇನು ಮಾಡ್ತಾಯಿಲ್ಲ, ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಕ್ಷೇಪಣೆಗಳು ನಿಮಗೇನಪ್ಪ ಅಂದರೆ ನೀವು ಅಂದ್ಕೊಂಡಿರ್ತಕ್ಕಂಥ ಪ್ರಶ್ನೆಗೆ ನಿಜವಾಗಿರ್ತಕ್ಕಂಥ ಉತ್ತರ ಯಾವುದು ಅನ್ನೋಂಥದ್ದನ್ನು ನೀವಲ್ಲಿ ಟೈಪ್ ಮಾಡಬೇಕಾಗ್ತದೆ ಅಂತೇಳ್ಬಿಟ್ಟು. ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಯಾವ್ದಾದ್ರು ಬುಕ್ಕಲ್ಲಿ ಓದಿರ್ತೀರಲ್ಲ ಅದನ್ನು ಫೋಟೋ ತೆಗೆದು ಇಲ್ಲಿ ಫೈಲ್ ಸೇರಿಸಿ ಅಂತ ಇದೆಯಲ್ಲ ಅದನ್ನ ಕ್ಲಿಕ್ ಮಾಡಿ ಆ ಮುಖಾಂತರ ಅಲ್ಲಿಗೆ ನೀವು ಸೇರಿಸಿ ಲಾಸ್ಟಿಗೆ ಸಲ್ಲಿಸಿ ಅಂತ ಇದೆಯಲ್ಲ ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಎಷ್ಟು ಮಾಡಿದರೆ ಸಂಪೂರ್ಣವಾಗಿ ನಿಮ್ಮ ಒಂದು ಆಕ್ಷೇಪಣೆ ಸಲ್ಲಿಕೆ ಅನ್ನುವಂಥದ್ದು ಮುಕ್ತಾಯ ಆಗುತ್ತೆ ಅಂತೇಳ್ಬಿಟ್ಟು. ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಇನ್ನೊಮ್ಮೆ ಇದನ್ನು ನೋಡ್ಕೊಳ್ಳಿ, ಭಾಳ ಸಿಂಪಲ್ ಇದೆ, ನಿಮಗೆ ಬೇಗ ಈಸಿಯಾಗಿ ಗೊತ್ತಾಗ್ತಾ ಹೋಗ್ತದೆ. Okay, thank you, have a nice day. ಸಮಯ ಭಾಳಷ್ಟು ಕಡಿಮೆ ಇದೆ. ಸಂಜೆ 4 ಗಂಟೆ ಒಳಗಡೆ ನೀವು ಇದನ್ನ ಆಕ್ಷೇಪಣೆಯನ್ನು ಸಲ್ಲಿಸಲೇಬೇಕಾಗಿದೆ. ನೀವು ಯಾವ ಪುಸ್ತಕದಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೀವು ಓದ್ಕೊಂಡಿದ್ರು ಅದನ್ನು ಒಂದು ಫೋಟೋ ತಗೊಳ್ಳಿ, ಅದೇ ಡಾಕ್ಯುಮೆಂಟು ಅದನ್ನು ಒಂದು ಸಲ್ಲಿಕೆ ಮಾಡಿ. Thank you, have a nice day.